ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಫ್ಯೂಚರ್ ಅಲ್ಲಿ ಒಳ್ಳೆ ಗ್ರೋತ್ ಪೊಟೆನ್ಷಿಯಲ್ ಇರುವಂತಹ ಒಂದು ಇಂಪಾರ್ಟೆಂಟ್ ಸೆಕ್ಟರ್ಗೆ ಸಂಬಂಧಪಟ್ಟಂತ ಒಂದು ಸ್ಟಾಕ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಸ್ಟಾಕ್ನ ಬಗ್ಗೆ ಈ ಹಿಂದೆ ಕೂಡ ಕವರ್ ಮಾಡಿದ್ದೆ. ಇತ್ತೀಚೆಗೆ ಹಲವು ಸಲ ನಾನು ಈ ಸೆಕ್ಟರ್ನ ಬಗ್ಗೆ ಮೆನ್ಷನ್ ಮಾಡಿದ್ದೀನಿ. ಹಾಗೆ ಕೆಲವು ನ್ಯೂಸ್ಗಳು ಬಂದಾಗ್ಲೂ ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ಹಾಗೆ ಈ ಸ್ಟಾಕ್ನ ಬಗ್ಗೆ ಈ ಹಿಂದೆ ಡೀಟೇಲ್ ವಿಡಿಯೋ ಕೂಡ ಕವರ್ ಮಾಡಿದ್ದೀನಿ. ಬಹುಶಃ ಅದನ್ನು ನೋಡಿರೋರಿಗೆ ಕಂಪನಿ ಬಗ್ಗೆ ಗೊತ್ತಿರುತ್ತೆ ಈಗಾಗಲೇ ಒಂದಷ್ಟು ವಿಚಾರ. ನೋಡೋಣ ಯಾವ ಸೆಕ್ಟರ್, ಯಾವ ಕಂಪನಿ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ನಾನು ಇವತ್ತು ಕವರ್ ಮಾಡ್ತಿರುವಂತದ್ದು ವಾಟರ್ಗೆ ಸಂಬಂಧಪಟ್ಟಂತಹ ಸ್ಟಾಕ್. ನಿಮಗೆ ಗೊತ್ತಿದೆ, ನೀರು ಮನುಷ್ಯನ ಜೀವನಾಡಿ. ನೀರಿಲ್ಲದೆ ಮನುಷ್ಯ ಬದುಕಕ್ಕಂತೂ ಸಾಧ್ಯ ಇಲ್ಲ. ಆದ್ರೆ ಈ ನೀರನ್ನ ಮನುಷ್ಯ ಈಗಾಗಲೇ ಸಾಕಷ್ಟು ಅಧ್ವಾನ ಮಾಡಿದ್ದಾನೆ. ಇನ್ನು ಅಧ್ವಾನ ಮಾಡ್ತಾ ಹೋದ್ರೆ ಖಂಡಿತ ಕುಡಿಯೋಕ್ ನೀರ್ ಸಿಗೋದು ಕೂಡ ಕಷ್ಟ ಆಗುವಂತ ಪರಿಸ್ಥಿತಿಗೆ ನಾವು ತಲುಪ್ತಾ ಇದೀವಿ. ಅದನ್ನ ನಾವೀಗಾಗಲೇ ನೋಡ್ತಾ ನೋಡ್ಬೋದು. ಇಲ್ಲಿ about two billion people worldwide don't have access to safe drinking water today, S D G report twenty twenty two. ಇದು ಯುನೈಟೆಡ್ ನೇಷನ್ಸ್ ನ ರಿಪೋರ್ಟ್. ಟೂ ಬಿಲಿಯನ್ ಅಂತಂದ್ರೆ ಇನ್ನೂರು ಕೋಟಿ ಜನ ಕುಡಿಯೋಕೆ ಒಳ್ಳೆ ನೀರು ಇಲ್ಲದೆ ಇರುವಂತ ಪರಿಸ್ಥಿತಿ ಇದೆ. ಇದು ವರ್ಲ್ಡ್ ವೈಡ್ ಆಯ್ತು. ಇನ್ನು ನಮ್ಮ ಇಂಡಿಯಾಗೆ ಬಂದ್ರು ಕೂಡ ಇಲ್ಲೂ ಸಾಕಷ್ಟು ಸಮಸ್ಯೆಗಳಿದೆ. India is experiencing a severe water crisis that affects hundreds of millions of people each year. ನಾವು ಲಾಸ್ಟ್ ಇಯರ್ ಬೆಂಗಳೂರಲ್ಲಿ ನೋಡಿದೀವಿ ಎಷ್ಟು ಸಮಸ್ಯೆಯನ್ನ ಅನುಭವಿಸಿದ್ದಾರೆ ಜನ ನೀರಿಗಾಗಿ ಅಂತ. ಇಂಥ ಸಂದರ್ಭದಲ್ಲಿ ನಮಗೆ ಇರುವಂತ ದಾರಿ ಏನು? ಆ ವಿಚಾರಕ್ಕೆ ಬಂದ್ರೆ ವಾಟರ್ ರೀಸೈಕ್ಲಿಂಗ್. ಈಗ ರೀಸೈಕ್ಲಿಂಗ್ ಕಡಿಮೆ ಪ್ರಮಾಣದಲ್ಲಿ ನಡೀತಾ ಇರ್ಬೋದು, ಬಟ್ ಹೋಗ್ತಾ ಹೋಗ್ತಾ next two years, three years, five years, ten years ಅಂತ ಹೋದ್ರೆ ಖಂಡಿತ ತುಂಬಾ ದೊಡ್ಡ ಪ್ರಮಾಣದಲ್ಲಿ ನಾವು ವಾಟರ್ ಅನ್ನ ರೀಸೈಕಲ್ ಮಾಡುವಂತ ಪರಿಸ್ಥಿತಿಗೆ ನಾವು ಹೋಗ್ತಾ ಇದ್ದೀವಿ. ಜೊತೆಗೆ ರೀಸೈಕಲ್ ಮಾಡದೆ ಇರುವಂತ ಚಾನ್ಸೇ ಇಲ್ಲ ಅನ್ನೋ ರೀತಿಯಲ್ಲಿ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಈಗಿನ ಸಂದರ್ಭದಲ್ಲಿ ವಾಟರ್ ಕ್ರೈಸಿಸ್ ಅಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ. ಇಂಥ ಸಂದರ್ಭದಲ್ಲಿ ಖಂಡಿತ ಎಲ್ಲ ದೇಶಗಳು ಕೂಡ ವಾಟರ್ ಟ್ರೀಟ್ಮೆಂಟ್ ಅಥವಾ ವಾಟರ್ ರೀಸೈಕ್ಲಿಂಗ್ ಬಗ್ಗೆ ನಿರ್ಧಾರಗಳನ್ನ ತಗೊಳ್ಳೇಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಯಾವೆಲ್ಲ ಕಂಪನೀಸ್ ಕೆಲಸ ಮಾಡ್ತವೆ ಅದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನು ಈ ವಿಡಿಯೋದಲ್ಲಿ ಜಸ್ಟ್ ಒಂದು ಸ್ಟಾಕ್ ಅನ್ನ ಮಾತ್ರ ಕವರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಹಲವಾರು ಕಂಪನೀಸ್ ಇದಾವೆ. ಅದನ್ನ ನಾನು ಬೇಕಿದ್ರೆ ಈ ವೀಕೆಂಡ್ ಅಲ್ಲಿ ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ, ಯಾವೆಲ್ಲ ಸೆಗ್ಮೆಂಟ್ ಅಲ್ಲಿ ಯಾವೆಲ್ಲ ಷೇರುಗಳು ಪರ್ಟಿಕ್ಯುಲರ್ ಕೆಲಸವನ್ನ ಮಾಡ್ತವೆ. ಯಾಕಂದ್ರೆ ನಾವು ಇದೇ ವಿಡಿಯೋದಲ್ಲಿ ಎಲ್ಲಾನು ಕವರ್ ಮಾಡೋಕೋದ್ರೆ ತುಂಬಾನೇ ದೊಡ್ಡ ವಿಡಿಯೋ ಆಗ್ಬಿಡುತ್ತೆ. ಹಾಗಾಗಿ ಈ ಟ್ರೀಟ್ಮೆಂಟ್ ಸೆಗ್ಮೆಂಟ್ ಏನಿದೆ ಇಲ್ಲಿ ಸಾಕಷ್ಟು ಥೀಮ್ಸ್ ಇದೆ. ಅದರಲ್ಲಿ ಸಣ್ಣ ಸಣ್ಣ ಕೆಲಸವನ್ನ ಮಾಡುವಂತ ಕಂಪನೀಸ್ ಕೂಡ ಇದಾವೆ. ಅದನ್ನು ನಾನು ಖಂಡಿತ ನಿಮ್ಗೆ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ತ್ರೀ ಫೋರ್ ಡೇಸ್ ಅಲ್ಲಿ, don't worry. ಈಗ ಈ ವಿಡಿಯೋದಲ್ಲಿ ಈ ಒಂದು ಕಂಪನಿಯ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ. ವಾಟರ್ ಟ್ರೀಟ್ಮೆಂಟ್ ಸೆಗ್ಮೆಂಟ್ ಅಲ್ಲಿ ಅಥವಾ ರೀಸೈಕ್ಲಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ವಾಟೆಕ್ ವಾಬಾಗ್ ಲಿಮಿಟೆಡ್. ಸಾವಿರದ ಎಂಟುನೂರ ಅರವತ್ಮೂರು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ತುಂಬಾ ಲೋಯರ್ ಲೆವೆಲ್ ಅಲ್ಲಿ ಇದ್ದಾಗಿಂದ ಕೂಡ ಕವರ್ ಮಾಡಿದೀನಿ ನಾನೇನು ಇದನ್ನ ಫಸ್ಟ್ ಟೈಮ್ ಕವರ್ ಮಾಡ್ತಾ ಇಲ್ಲ. ಪೊಟೆನ್ಷಿಯಲ್ ಇದೆ ಈ ಸೆಕ್ಟರ್ ಅಲ್ಲಿ, ಗ್ರೋತ್ ಗೆ ಅವಕಾಶ ಇದೆ ಅಂತ. ನಾವು ಹಿಂದಿನ ವಿಡಿಯೋ ಒಂದ್ಸಲ ನೋಡಿದ್ರೆ ನೀವು ಇಲ್ಲಿ ನೋಡ್ಬೋದು, ಹಳೆಯ ವಿಡಿಯೋ ಓಪನ್ ಮಾಡಿದ್ದೀನಿ. ಏಳ್ನೂರ ತೊಂಬತ್ತಾರು ರೂಪಾಯಿ ಪ್ರೈಸ್ ಇದೆ. ಯಾವಾಗ? Twelfth April. Date ಕೂಡ ನಾವು ಒಂದ್ಸಲ ನೋಡೋಣ. ಇಲ್ಲೇ ಕ್ಲಿಕ್ ಮಾಡಿದ್ರೆ ನೋಡ್ಬೋದು, April thirteen twenty twenty four. So ಇಲ್ಲೇ ನೋಡ್ಬೋದು, best five stocks for investment, best water treatment stocks ಅಂತಾನೆ ನಾನು ಕವರ್ ಮಾಡಿದ್ದೆ. ಆಗ ನೋಡಿರೋರಿಗೆ ಖಂಡಿತ ಈಗಾಗಲೇ ಈ ಸ್ಟಾಕ್ ಬಗ್ಗೆ ಗೊತ್ತಿರುತ್ತೆ. ಇನ್ ಕೇಸ್ ನೀವು ವಾಟರ್ ಟ್ರೀಟ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಷೇರುಗಳ ಬಗ್ಗೆ ತಿಳ್ಕೊಳ್ಬೇಕು ಅಂತಂದ್ರೆ ಜಸ್ಟ್ ನಮ್ಮ ಚಾನಲ್ ಅಲ್ಲಿ ವಾಟರ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ, ಈ ವಿಡಿಯೋ ಸಿಗುತ್ತೆ. ಈ ವಿಡಿಯೋದ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡುವಂತ ಪ್ರಯತ್ನ ಮಾಡ್ತೀನಿ. ಒಂದ್ಸಲ ಬೇಕಿದ್ರೆ ಹಳೆ ವಿಡಿಯೋನು ಕೂಡ ನೋಡ್ಕೊಳ್ಬಹುದು. ಓಕೆ, ನಾವು ಈ ವಿಡಿಯೋದಲ್ಲಿ ಈಗ ಮುಂದುವರಿಯೋಣ. ನೋಡ್ಬೋದು, ಏಳ್ನೂರ ತೊಂಬತ್ತಾರು ರೂಪಾಯಿಲಿದ್ದಂತ ಸ್ಟಾಕ್ ಸಾವಿರದ ಎಂಟುನೂರ ಅರವತ್ಮೂರಕ್ಕೆ ಬಂದು ನಿಂತಿದೆ. ಅದು ಏಪ್ರಿಲ್ ಅಲ್ಲಿ ಇದ್ದಂತದ್ದು. ಈಗ ಜಸ್ಟ್ ಏಟ್ ಮಂತ್ಸ್ ಆಗಿದೆ ಅಷ್ಟೇ. ಮೋರ್ ದನ್ ಡಬಲ್ ಆಗಿದೆ ಸ್ಟಾಕ್. ಯಾಕೆ ಡಬಲ್ ಆಗಿದೆ ಅಂತಂದ್ರೆ ಈ ಸೆಕ್ಟರ್ ಅಲ್ಲಿ ಅವಕಾಶ ಇದೆ, ಜೊತೆಗೆ ಕಂಪನಿ ಒಳ್ಳೆ ಬಿಸ್ನೆಸ್ ಅನ್ನು ಕೂಡ ಮಾಡ್ತಾ ಇದೆ. ಹನ್ನೊಂದು ಸಾವಿರದ ಆರ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಅವಾಗ around four thousand crore market cap ಇತ್ತು. ಈಗ ಹನ್ನೊಂದು ಸಾವಿರದ ಆರ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ತಲುಪಿದೆ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ two hundred percent, more than two hundred percent up ಆಗಿದೆ ಸ್ಟಾಕ್. ಫೈವ್ ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತೌಸಂಡ್ ಟ್ವೆಂಟಿ ಫೋರ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಇತ್ತೀಚಿನ ದಿನಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನೇ ಕಂಪನಿ ಕೊಟ್ಟಿದೆ ನೋಡಬಹುದು. ಇನ್ ಕೇಸ್ ನಾವು ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ಕಂಪನಿ ವಾಟರ್ ಟ್ರೀಟ್ಮೆಂಟ್ ಅಲ್ಲಿ ಏನೆಲ್ಲ ಕೆಲಸ ಮಾಡುತ್ತೆ, ಸೊ ಮೇಜರ್ ಡಿವಿಷನ್ಸ್ ನೋಡಬಹುದು. ಮುನ್ಸಿಪಾಲಿಟೀಸ್, ಇಂಡಸ್ಟ್ರೀಸ್, ಹಾಗೆ ಲೈಫ್ ಸೈಕಲ್ ಪಾರ್ಟ್ನರ್ಶಿಪ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇದರಲ್ಲಿ ಮುನ್ಸಿಪಾಲಿಟೀಸ್ ಬಂದ್ರೆ ವಾಟರ್ ಟ್ರೀಟ್ಮೆಂಟ್, ಡಿಸಾಲಿನೇಷನ್ ಇದೆ, ವೇಸ್ಟ್ ವಾಟರ್ ಟ್ರೀಟ್ಮೆಂಟ್ ಇದೆ, ವಾಟರ್ ರಿಕ್ಲಮೇಷನ್, ಸ್ಲಡ್ಜ್ ಟ್ರೀಟ್ಮೆಂಟ್. ಹಾಗೆ ಇಲ್ಲಿ ಇಂಡಸ್ಟ್ರೀಸ್ ಬಂದ್ರೆ ಎಲ್ಲ ಕೂಡ ಸೇಮ್ ಎಫ್ಲೂಯೆಂಟ್ ಟ್ರೀಟ್ಮೆಂಟ್ ಆಡ್ ಆಗಿದೆ, ಇನ್ನೆಲ್ಲಾನು ಕೂಡ ಸೇಮ್ ಇದೆ. ಇನ್ನು ಲೈಫ್ ಸೈಕಲ್ ಪಾರ್ಟ್ನರ್ಶಿಪ್ಗೆ ಬಂದ್ರೆ E P C, operation and maintenance, D B O design build operate, BOOT build own operate transfer, ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಕಂಪನಿ. ಟೋಟಲ್ ವಾಟರ್ ಸೊಲ್ಯೂಷನ್ಸ್ ಅನ್ನ ಪ್ರೊವೈಡ್ ಮಾಡುವಂತ ಕಂಪನಿ. ನೀವು ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ಇದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನೀವು ತಿಳ್ಕೊಳ್ಬಹುದು. ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ. ನಾನು ಯಾವಾಗ್ಲೂ ಅಷ್ಟೇ ಹೇಳೋದು, ಕಂಪನಿಯನ್ನ ಕವರ್ ಮಾಡಿದ ತಕ್ಷಣ ನೀವು ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಇದೆಲ್ಲವನ್ನು ಕೂಡ ತಿಳ್ಕೊಳ್ಳಿ. ಆನಂತರ ನಿಮ್ಗೆ ಹೌದು ಈ ಕಂಪನಿಲಿ ಅಥವಾ ಈ ಸೆಕ್ಟರ್ಲಿ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ ಡಿಸಿಷನ್ ತಗೊಳ್ಳಿ, ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ ಅಂತಾನೆ ಹೇಳ್ತಾ ಇರ್ತೀನಿ. ಅದನ್ನ ಲಿಟ್ರಲಿ ಫಾಲೋ ಮಾಡಬೇಕು, ಆಗ್ಲೇ ನಾವೇನಾದ್ರೂ ಸಾಧನೆ ಮಾಡೋಕೆ ಸಾಧ್ಯ ಮಾರ್ಕೆಟ್ ಅಲ್ಲಿ. ನೆಕ್ಸ್ಟ್ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಏನ್ ಹೇಳುತ್ತೆ ಅದನ್ನ ನೋಡ್ಕೊಂಡು ಮುಂದುವರಿಯೋಣ. ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ ಸಾವಿರದ ನಾನೂರ ಎಂಬತ್ಮೂರು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಯಾವ ರೀತಿ ಗ್ರೋ ಆಗ್ತಾ ಇದೆ ಕಂಪನಿಯಲ್ಲಿ ರಿಸರ್ವ್ಸ್ ಅಂತ. ಎಪ್ಪತ್ತೊಂಬತ್ತು ಕೋಟಿ ಸಾಲ ಇದೆ ಶಾರ್ಟ್ ಟರ್ಮ್ ಅಲ್ಲಿ. ಅದೇನು ಅಷ್ಟು ದೊಡ್ಡ ಸಾಲ ಏನಲ್ಲ, ಮ್ಯಾಟರ್ ಆಗೋದಿಲ್ಲ ಕಂಪನಿಗೆ. ಬಟ್ ಕಂಪನಿ ಪ್ರಾಫಿಟಬಲ್ ಇದ್ರೆ ಮ್ಯಾಟರ್ ಆಗೋದಿಲ್ಲ, ಲಾಸ್ ಅಲ್ಲಿ ಇದ್ರೆ ಮ್ಯಾಟರ್ ಆಗುತ್ತೆ. ಬಟ್ ಲಾಸ್ ಅಲ್ಲಿರುವಂತ ಕಂಪನಿ ಏನಲ್ಲ, ಅದನ್ನು ಕೂಡ ಮುಂದುವರೆದು ನೋಡೋಣ. ಶಾರ್ಟ್ ಟರ್ಮ್ ಬಾರೋಯಿಂಗ್ಸ್ ಎಂಬತ್ತೈದು ಕೋಟಿ ಇದೆ. ಇನ್ನು ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದ್ರೆ ಮುನ್ನೂರ ಐವತ್ತೈದು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಓಕೆ, ಚೆನ್ನಾಗಿದೆ, ಡೀಸೆಂಟ್ ಇದೆ. ಇನ್ನು ಫೈನಾನ್ಷಿಯಲ್ಸ್ ವಿಚಾರಕ್ಕೆ ಬಂದ್ರೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಯಾವ ರೀತಿ ಇದೆ ಅಂತ ನೋಡಬಹುದು. ಎರಡ್ ಸಾವಿರದ ಹದಿಮೂರಿಂದ ಡೇಟಾ ಇದೆ. ಸಾವಿರದ ಆರ್ನೂರಿಂದ ಶುರುವಾಗಿ ಎರಡ್ ಸಾವಿರದ ಇನ್ನೂರು, ಎರಡ್ ಸಾವಿರದ ನಾನೂರು, ಎರಡ್ ಸಾವಿರದ ಐನೂರು, ಮೂರ್ ಸಾವಿರದ ಇನ್ನೂರು, ಮೂರ್ ಸಾವಿರದ ನಾನೂರು, ಇಲ್ಲಿ ಹತ್ತೊಂಬತ್ತರಲ್ಲಿ ಕಡಿಮೆ ಆಯ್ತು. ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಮೂರು ಕೂಡ ಕಡಿಮೆನೇ ಆಯ್ತು ಪರ್ಫಾರ್ಮೆನ್ಸ್. ಈವನ್ ಟ್ವೆಂಟಿ ಟೂ ಕೂಡ ಕಡಿಮೆನೇ ಇದೆ.
ಬಟ್ ಇನ್ನು ಎರಡ್ ಸಾವಿರದ ಹದಿನೆಂಟರ ಲೆವೆಲ್ ಅನ್ನ ಬೀಟ್ ಮಾಡಕ್ ಆಗಿಲ್ಲ ಕಂಪನಿಗೆ. ಬಟ್ ಹತ್ರ ಬರ್ತಾ ಇದೆ ಗ್ರಾಜುಯಲ್ ಆಗಿ. ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡೋ ಮೂಲಕ ಹತ್ರ ಬರ್ತಾ ಇದೆ, ನೋಡಬಹುದು. ನಂತರ ನೆಟ್ ಪ್ರಾಫಿಟ್ ಗೆ ಬಂದ್ರೆ ನೂರ ಹದಿನಾಲ್ಕರಿಂದ ಶುರುವಾಗಿ ಫ್ಲಕ್ಚುಯೇಷನ್ಸ್ ಇದೆ, ups and downs, but company profitable ಇದೆ. ಇನ್ನೂರ ಐವತ್ತು ಈಗ ಇನ್ನೂರ ಅರವತ್ತಾರು ಕೋಟಿಗೆ ಬಂದಿದೆ ಕಂಪನಿಯ ನೆಟ್ ಪ್ರಾಫಿಟ್. ಇನ್ನು ರಿಟರ್ನ್ ಆನ್ ಇಕ್ವಿಟಿ ತುಂಬಾ ದೊಡ್ಡ ನಂಬರ್ಸ್ ಏನಿಲ್ಲ, ಬಟ್ ಡೀಸೆಂಟ್ ನಂಬರ್ಸ್ ಇದೆ, below ten. But last year ಅಲ್ಲಿ ಒಳ್ಳೆ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನಂತರ ಸಿ ಎ ಜಿ ಆರ್ ತುಂಬಾ ಚೆನ್ನಾಗಿದೆ, ಯಾಕಂದ್ರೆ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿರೋದ್ರಿಂದ ಸಿ ಎ ಜಿ ಆರ್ ಅಲ್ಲಿ ಒಳ್ಳೆ ಗ್ರೋತ್ ಕಂಡು ಬಂದಿದೆ. Profit growth T T M ಅಲ್ಲಿ ಮೈನಸ್ ಇದೆ, ಸೇಲ್ಸ್ ಗ್ರೋತ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಅದಕ್ಕೆ ಕಾರಣ ನಾವು ಈಗ ತಾನೇ ನೋಡಿದ್ವಲ್ಲ. ಇನ್ನು ಹಿಂದಿನ ಲೆವೆಲ್ ನ ಬೀಟ್ ಮಾಡಕ್ ಆಗಿಲ್ಲ, ಬಟ್ ಗ್ರಾಜುಯಲ್ ಆಗಿ ಇನ್ಕ್ರೀಸ್ ಆಗ್ತಾ ಇದೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಇಲ್ಲಿ ಒಂದು ರಿಸ್ಕಿ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು ಇದನ್ನ. ಯಾಕೆಂತಂದ್ರೆ ಜಸ್ಟ್ ನೈನ್ಟೀನ್ ಪರ್ಸೆಂಟ್ ಮಾತ್ರ ಪ್ರೊಮೋಟರ್ಸ್ ಇದ್ದಾರೆ. ಇದೊಂದು ರಿಸ್ಕಿ ಪ್ಯಾಟರ್ನ್. ಬಟ್ ಹಾಗಂತ ಅಂತ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಲೇಬಾರದು ಅಂತ ಏನಿಲ್ಲ, ಬಟ್ ಸ್ವಲ್ಪ ರಿಸ್ಕ್ ಇದ್ದೇ ಇರುತ್ತೆ ಇಂತಹ ಕಡೆ. ಹಾಗೆ ಎಫ್ ಐ ಎಸ್ ಹೋಲ್ಡಿಂಗ್ ಅನ್ನು ನೋಡಿದ್ರೆ fourteen point six eight percent ಇದ್ದಾರೆ. D I S three point five nine percent holding ಇಟ್ಟಿದ್ದಾರೆ. ಪಬ್ಲಿಕ್ ಅರವತ್ತೆರಡು ಪರ್ಸೆಂಟ್ ಇದೆ. ಎಲ್ಲೆಲ್ಲ ಪಬ್ಲಿಕ್ ಹೋಲ್ಡಿಂಗ್ ಜಾಸ್ತಿ ಇರುತ್ತೋ ಅಲ್ಲಿ ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತೆ. ಅಂತ ಸಂದರ್ಭದಲ್ಲಿ ನಾವು ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನೇ ತಗೊಳ್ಬೇಕಾಗುತ್ತೆ. ಅಂದ್ರೆ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡದೆ ನಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಲಿಮಿಟ್ ಮಾಡ್ಕೊಳ್ಬೇಕಾಗುತ್ತೆ. ಎಸ್ಪೆಷಲಿ ಈ ರೀತಿಯ ಕಂಪನೀಸ್ ಅಲ್ಲಿ ಆ ಒಂದು ರಿಸ್ಕ್ ಪಾಯಿಂಟ್ ಅನ್ನು ಕೂಡ ನೀವು ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. ಹಾಗೆ ಕಂಪನಿಯ ಗ್ರೋತ್ ಪೊಟೆನ್ಶಿಯಲ್ ಬಗ್ಗೆ ಕೆಲವೊಂದು ಪ್ರೊಜೆಕ್ಷನ್ಸ್ ಅನ್ನ ನಾವಿಲ್ಲಿ ನೋಡೋಣ. ಮನಿ ಕಂಟ್ರೋಲ್ ಕವರ್ ಮಾಡಿರುವಂತಹ ಕೆಲವೊಂದು ಪ್ರೊಜೆಕ್ಷನ್ಸ್ ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಇದ್ದದ್ದು, ಇದು ಎಫ್ I twenty four, ಇದು F I twenty five E ಅಂದ್ರೆ ಫುಲ್ ಇಯರ್. ಯಾಕಂದ್ರೆ ಈಗ ಜಸ್ಟ್ ಟೂ ಕ್ವಾರ್ಟರ್ಸ್ ಮಾತ್ರ ರಿಸಲ್ಟ್ ಬಂದಿದೆ, ಬಟ್ ಫುಲ್ ಇಯರ್ ಎಕ್ಸ್ಪೆಕ್ಟೇಷನ್ ಅನ್ನ ಕೊಡ್ತಿದ್ದಾರೆ. ರೆವಿನ್ಯೂ ವೈಸ್ ಮೂರ್ ಸಾವಿರದ ಇನ್ನೂರ ಎಂಬತ್ನಾಲ್ಕು ಕೋಟಿ ಕೊಡ್ತಿದ್ದಾರೆ. ನಾವು ಲಾಸ್ಟ್ ಎರಡ್ ಕ್ವಾರ್ಟರ್ ಅಲ್ಲಿ ಯಾವ ರೀತಿ ಬಂದಿದೆ ಅಂತ ಒಂದ್ಸಲ ನೋಡೋಣ, ಗೊತ್ತಾಗುತ್ತೆ. ನೋಡ್ಬೋದು ಸೇಲ್ಸ್ ಅಲ್ಲಿ ಆರ್ನೂರ ಇಪ್ಪತ್ತಾರು ಏಳ್ನೂರು ಅಂದ್ರೆ ಈಗಾಗಲೇ ಸಾವಿರದ ಮುನ್ನೂರ ಇಪ್ಪತ್ತಾರು ಕೋಟಿ ಕಂಪನಿಯ ರೆವೆನ್ಯೂ ಬಂದಿದೆ ಎರಡು ಕ್ವಾರ್ಟರ್ ಅಲ್ಲಿ. ಅಂದ್ರೆ ಇನ್ನು next Q three Q four ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬೇಕಾಗುತ್ತೆ. ಯಾಕಂದ್ರೆ ಈಗ ಎರಡು ಕ್ವಾರ್ಟರ್ ಸೇಲ್ಸ್ ಸಾವಿರದ ಮುನ್ನೂರ ಇಪ್ಪತ್ತಾರು ಕೋಟಿ ಬಂದಿದೆ, ಮೂರ್ ಸಾವಿರದ ಇನ್ನೂರ ಎಂಬತ್ನಾಲ್ಕು ಅಂತಂದ್ರೆ ಇನ್ನು ದೊಡ್ಡ ಮಟ್ಟದಲ್ಲಿ ಇದೆ ರೆವೆನ್ಯೂ ಪ್ರೊಜೆಕ್ಷನ್ ಅಂತಾನೆ ಹೇಳ್ಬೋದು. ಇನ್ನು ಎಫ್ I twenty six ನೋಡಿದ್ರೆ ಮೂರ್ ಸಾವಿರದ ಎಂಟುನೂರ ಹತ್ತು ಕೋಟಿ ಪ್ರೊಜೆಕ್ಷನ್ ಅನ್ನ ಮಾಡ್ತಿದ್ದಾರೆ. ನೆಟ್ ಪ್ರಾಫಿಟ್ ನೋಡಬಹುದು ಮುನ್ನೂರ ನಲವತ್ತೇಳು ಕೋಟಿ, ಹಾಗೆ ನಾನೂರ ಏಳು ಕೋಟಿ. ಇ ಪಿ ಎಸ್ ಈ ಪ್ರಮಾಣದಲ್ಲಿ ಬೆಳೆದ್ರೆ ಐವತ್ತೈದು ಪಾಯಿಂಟ್ ಒಂಬತ್ತಕ್ಕೆ ಹೋಗುತ್ತೆ. ಹಾಗೆ ನೆಕ್ಸ್ಟ್ ಟ್ವೆಂಟಿ ಸಿಕ್ಸ್ ಅಲ್ಲಿ ಅರವತ್ತೈದು ಪಾಯಿಂಟ್ ಐದು. ಪಿ ಅಂದ್ರೆ ವ್ಯಾಲ್ಯೂಯೇಷನ್ ಕೂಡ ಕಡಿಮೆ ಆಗುತ್ತೆ. ಯಾಕಂದ್ರೆ ಕಂಪನಿಯ ಲಾಭ ಜಾಸ್ತಿ ಆದ್ರೆ, ಇ ಪಿ ಎಸ್ ಜಾಸ್ತಿ ಆದ್ರೆ ಅಬ್ವಿಯಸ್ಲಿ ವ್ಯಾಲ್ಯೂಯೇಷನ್ ಕೂಡ ಕಡಿಮೆ ಆಗುತ್ತೆ. ಆ ಒಂದು ಎಸ್ಟಿಮೇಷನ್ಸ್ ಅನ್ನು ಕೂಡ ನೀವು ಇಲ್ಲಿ ನೋಡಬಹುದು. ನಂತರ ವ್ಯಾಲ್ಯೂಯೇಷನ್ಸ್ ಕೂಡ ನೋಡಬಹುದು. ಕಂಪನಿಯ ರೆವೆನ್ಯೂ ಜಾಸ್ತಿ ಆಗಿ ಲಾಭ ಕೂಡ ಜಾಸ್ತಿ ಆದ್ರೆ ವ್ಯಾಲ್ಯೂಯೇಷನ್ ಆಟೋಮೆಟಿಕ್ ಆಗಿ ಡೌನ್ ಆಗುತ್ತೆ. ಅದನ್ನ ಇಲ್ಲಿ ಪ್ರೊಜೆಕ್ಷನ್ ಅನ್ನ ಮಾಡ್ತಿದ್ದಾರೆ, ನೋಡಬಹುದು. ಇದೆಲ್ಲ ಎಸ್ಟಿಮೇಷನ್ಸ್ ಇದೆ, ಎಸ್ಪೆಷಲಿ ಈ ಎರಡು ಕಾಲಮ್ ಅಲ್ಲಿ ಇರುವಂತದ್ದು. ಇನ್ ಕೇಸ್ ಈ ಎಸ್ಟಿಮೇಷನ್ಸ್ ಅನ್ನ ರೀಚ್ ಮಾಡಿದ್ರೆ ಖಂಡಿತ ಕಂಪನಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ ಅಂತಾನೆ ಹೇಳ್ಬೋದು. ಖಂಡಿತ ಪೊಟೆನ್ಶಿಯಲ್ ಅಂತೂ ಇದೆ, ಯಾಕೆಂತಂದ್ರೆ ಈ ಸೆಕ್ಟರ್ ಅಲ್ಲಿ ಗ್ರೋತ್ ಗೆ ಅವಕಾಶ ಇದೆ. ಆ ನಿಟ್ಟಿನಲ್ಲಿ ನೀವು ಬೇಕಿದ್ರೆ ಫ್ಯೂಚರ್ ಅನ್ನ ನೋಡಿ ಇನ್ವೆಸ್ಟ್ ಮಾಡೋದಾದ್ರೆ ಸ್ಟಡಿ ಮಾಡ್ಬೋದು ಕಂಪನಿಯನ್ನ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಲಾಸ್ಟ್ ಒನ್ ಇಯರ್ ಅಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಸಿಕ್ಕಿದೆ ಅಂದ ತಕ್ಷಣ ನೆಕ್ಸ್ಟ್ ಒನ್ ಇಯರ್ ಅಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಅಂತ ನಂಬ್ಕೊಂಡು ಇನ್ವೆಸ್ಟ್ ಮಾಡೋದು ದೊಡ್ಡ ತಪ್ಪಾಗುತ್ತೆ. ಯಾಕಂದ್ರೆ ನೆಕ್ಸ್ಟ್ ಒನ್ ಇಯರ್ ಅಲ್ಲಿ ಟ್ವೆಂಟಿ ಪರ್ಸೆಂಟ್ ಕೂಡ ಸಿಗದೆ ಇರಬಹುದು, ಹೇಳಕ್ಕಾಗೋದಿಲ್ಲ ಅದನ್ನ ಯಾವತ್ತು ಮಾರ್ಕೆಟ್ ಅಲ್ಲಿ. ಕಂಪನಿ ಬಿಸ್ನೆಸ್ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟರು ಕೂಡ ಕೆಲವೊಂದ್ಸಲ ಸ್ಟಾಕ್ ಗಳಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬರುತ್ತೆ. ಅದು ಸಾಕಷ್ಟು ಸಲ ನಾವು ಮಾರ್ಕೆಟ್ ಅಲ್ಲಿ ನೋಡಿದೀವಿ. ಕೆಲವೊಂದು ಸಲ ಡೌನ್ ಟರ್ನ್ ಬಂದೇ ಬರುತ್ತೆ. ಬಟ್ ನಾವು ಹೋಲ್ಡ್ ಮಾಡಿದ್ರೆ ಒಳ್ಳೆ ರಿಟರ್ನ್ಸ್ ಅದೇ ಕಂಪನೀಸ್ ಕೊಡ್ತವೆ, ಅದರಲ್ಲಿ ಏನು ಡೌಟ್ ಇರೋದಿಲ್ಲ. ಹಾಗಾಗಿ ಕಂಪನಿಯನ್ನ ಸ್ಟಡಿ ಮಾಡಿ, ಪೊಟೆನ್ಷಿಯಲ್ ಅಂತೂ ಇದೆ, ಗ್ರೋತ್ಗೆ ಅವಕಾಶ ಇದೆ. ಆ ನಿಟ್ಟಿನಲ್ಲಿ ನೀವು ಕಂಪನಿಯನ್ನ ಸ್ಟಡಿ ಮಾಡಿ ನಂತರ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಹಾಗೆ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಇತರೆ ಷೇರುಗಳ ಬಗ್ಗೆ ಖಂಡಿತ ಈ ವೀಕೆಂಡ್ ಅಲ್ಲಿ ಅಥವಾ ಮಧ್ಯೆ ಯಾವ್ದಾದ್ರು ಒಂದಿನ ಸಾಧ್ಯ ಆದ್ರೆ ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಆಗ ಇನ್ನು ಬೇರೆ ಸ್ಟಾಕ್ಗಳ ಕಡೆ ಕೂಡ ನೀವು ಗಮನ ಕೊಡಬಹುದಾಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.